ತಮ್ಮ ಪಕ್ಷದ ಅಧ್ಯಕ್ಷರ ವಿರುದ್ಧವೇ ಮಾತಾಡಿ ಈಗ ಬಿಜೆಪಿಯಿಂದ ಉಚ್ಚಾಟನೆಗೊಂಡ ಹಿಂದೂ ಹುಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಯಾವ ಪಕ್ಷದವರು ಅಲ್ಲದೆ ಏಕಾಂಗಿಯಾಗಿದ್ದಾರೆ. ಆದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ನಲ್ಲಿ ಹಿಂದೂ ಪಕ್ಷ ಅಧಿಕಾರಕ್ಕೆ ತರ್ತೀನಿ, ನಾನೇ ಸಿಎಂ ಆಗ್ತೀನಿ ಅಂತ ಹೇಳುತ್ತಲೇ ಬಂದಿದ್ದಾರೆ. ಅಲ್ಲದೆ ಬುಲ್ಡೋಜರ್ಗಳನ್ನು ತಂದು ಅದರ ಹೆಸರಲ್ಲೇ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀನಿ ಅಂತನೂ ಹೇಳ್ತಿದ್ದಾರೆ. ಇದೀಗ ಮತ್ತೂ ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯ ರಾಜಕೀಯದ ಪವರ್ ಹೌಸ್ ವಿಧಾನಸೌಧದ ಮೇಲೆಯೇ ಕೇಸರಿ ಧ್ವಜ ಹಾರಿಸಲು ಶಪಥ ಮಾಡಿದ್ದಾರೆ. ಈಗಾಗಲೇ ದೇಗುಲದಲ್ಲಿ ಇದರ ಬಗ್ಗೆ ಪ್ರಾರ್ಥನೆ ಮಾಡಿದ ಯತ್ನಾಳ್, ವಿಧಾನಸೌಧ ಮೇಲೆ ಭಾರತ ಧ್ವಜಕ್ಕಿಂತ ಸ್ವಲ್ಪ ಕೆಳಗೆ Bhagwa Dhwaj ಹಾರಿಸ್ತೇವೆ, ಹಿಂದೂ ರಕ್ಷಣೆ ಮಾಡುವಂತಹ ಸರ್ಕಾರ ಬರಲಿದೆ ಅಂತ ಹೇಳ್ತಿದ್ದಾರೆ.
ನಮ್ಮ ಬಿ ಜೆ ಪಿಯವ್ರನ್ನ, ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ಸಂಘಟನೆಯವರ <clears throat> ನೋಡಿ, ಹೈಕೋರ್ಟ್ ಹೇಳಿದೆ ಬಾಂಗ್ಲಾದೇಶರು ರೋಹಿಂಗ್ಯಾಗಳು ಭಾರತದಲ್ಲಿ ಅದಾರೆ, ಕರ್ನಾಟಕದಲ್ಲಿ ಇದ್ದಾರೆ, ಅವ್ರನ್ನ ಹುಡುಕಿ ಕೊಡೋರ್ನೇ ನೀವು ಅರೆಸ್ಟ್ ಮಾಡ್ಲಕತ್ತಿ. ಅಂದ್ರೆ ಈ ಸರ್ಕಾರ ದ್ವೇಷದ ಹಿಂದೂಗಳ ವಿರುದ್ಧ ದ್ವೇಷವನ್ನು ಸಾಧಿಸ್ಲಿಕ್ಕೆ ಹೋಗ್ತದೆ. ಇದು ಅಂತ್ಯಕಾಲ ಬಂದಿದೆ. ಇವತ್ತೇನು ದಿಲ್ಲಿಗೆ ಹೋಗ್ಯಾರಲ್ಲ ಡಿ ಕೆ ಶಿವಕುಮಾರ್, ಇದು ಸರ್ಕಾರದ ಪತನದ ಮೊದಲ ಹೆಜ್ಜೆ ದಿಲ್ಲಿ ಪಯಣ.
ವಿಧಾನಸಭೆ ಮೇಲೂ ಕೂಡ ನಾವೇನ ವಿಧಾನಸೌಧದ ಮೇಲೆ ಕೂಡ ನಾವು ಭಗವಾನ್ ಧ್ವಜ ಹಾರಿಸ್ತೀವಿ.
ಹೌದು, ಭಾರತ ಧ್ವಜದ ಮಗ್ಲ, ಭಾರತ ಧ್ವಜದಷ್ಟು ಎತ್ತರ ಇಲ್ಲ, ಅದಕ್ಕಿಂತ ಸ್ವಲ್ಪ ಕೆಳಗೆ ಹಿಂದೂ ರಕ್ಷಣೆ ಮಾಡುವಂಥ ಒಂದು ಸರ್ಕಾರ.
ಏನೇನ್ ಮಾಡೋದು?
ಭಗವಾ ಅಂದರೆ ಎಲ್ಲರನ್ನು ಸಮಾನತೆಯನ್ನು ನೋಡುವಂಥದ್ದು. ಭಗವಾ ಅಂದರೆ ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟಿದ್ದಲ್ಲ, ಅದಕ್ಕೆ ತ್ಯಾಗ ಶ್ರದ್ಧೆ ಇದೆ. ಅಂಥ ಒಂದು ಸರ್ಕಾರ ತೊಗೊಂಡು ಬರ್ತೀವಿ ಅಂತೇಳಿ ಯಲಗೂರು ಹನುಮಂತ ದೇವರ ಬಳಿ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ನಮ್ಮ ಸರ್ಕಾರ ಬಂದರೆ Bhagwa Dhwaj ಅಂದ್ರೆ ಅರ್ಥ ಎಲ್ಲರಿಗೂ ಸಮಾನ ನ್ಯಾಯ ಕೊಡೋದು. ಯಾರೇ ಹಿಂದೂಗಳನ್ನ ತೊಂದರೆ ಕೊಟ್ಟರೆ, ದೇವಸ್ಥಾನಗಳ ಮೇಲೆ ಹಿಂದೂಗಳ ಮೆರವಣಿಗೆ ಮೇಲೆ ಕಲ್ಲು ಹೋಗಿದ್ರೆ ಬುಲ್ಡೋಜರ್ ಮತ್ತು ಜೆ ಸಿ ಬಿ ರೆಡಿ ಅದಾವತ್ತ ಸಂಕೇತ ಭಗವಾ.
ಎಲ್ಲಿ ಹಾರಿಸ್ತೀರಿ ಅಂತ, ಎಲ್ಲಿ ಹಾರಿಸ್ಬೇಕು ಅಂತ ಬಿಟ್ಕೊಂಡಿದ್ದೀರ?
ಯಾವ್ದು ಎಲ್ಲಿ ನಾನೇ ಆದ್ಮ್ಯಾಗ ನಾನೇ ಭಗವಾ ಹಾಕ್ತೀನಿ.
ಬಯೋದು
ಅದ್ರಾಗ ಭಗವಾ ಜ ಭಗವಾ ಜಾಕೆಟ್ ಹಾಕೊಂಡೆ ಪ್ರಮಾಣ ವಚನ ಸ್ವೀಕರಿಸಿದ್ರೆ ಭಗವಾ ಹಾರ್ಸದಂಗೆ
ಅಲ್ಲ, ವಿಧಾನಸೌಧದ ಮೇಲೆ ಹಾರಿಸ್ತೀನಿ ಅಂತ, ಅದ ಕೆಳಗಡೆ ರಾಷ್ಟ್ರ ಧ್ವಜಕ್ಕಿಂತ ಕೆಳಗಡೆ ಅಂತ.
ಮೇಲೆ ನೋಡ್ರಿ, ರಾಷ್ಟ್ರ ಧ್ವಜ ನಮ್ಮ ಶ್ರೇಷ್ಠ, ನಮ್ಮ ಸಂವಿಧಾನ, ನಮ್ಮ ರಾಷ್ಟ್ರ ಧ್ವಜ, ಅವು ಎರಡೂ ನಮ್ಗೆ ಶ್ರೇಷ್ಠ.
ಹೌದು,
ಅವಕ್ಕೆ ನಾವು ಗೌರವ ಕೊಟ್ಟೇ ಕೊಡ್ತೀವಿ ಎಲ್ಲರೂ. ಅದ್ರ ಕೆಳಗೆ ಈಗ ಶಿವಸೇನಾ ಇದೆ, ಮುಂಬೈ ಪಾಲಿಕೆ ಮೇಲೆ ಭಗವಾ ಜೆಂಡಾ ಅಂತ ಹೇಳ್ತಾರೆ. ಭಗವಾ ಜೆಂಡಾ ಅಂದ್ರೆ ಈ ಆಡಳಿತ ವ್ಯವಸ್ಥೆಯಲ್ಲಿ ಭಗವಾ ತರ್ತೀವಿ ಇಷ್ಟೇ, ಏನೂ ಇಲ್ಲ.
ಆಡಳಿತಕ್ಕೆ. ಮತ್ತೇನಾದ್ರು ಬಿಟ್ಕೊಂಡ್ರೆ ಸರ್ ಎಲ್ಗೂ?
ದೇಶ ನಮ್ಮ ರಾಜ್ಯ ಉಳಿಬೇಕು, ದೇಶ ಉಳಿಬೇಕು, ಸನಾತನ ಧರ್ಮ ರಕ್ಷಣೆ ಆಗ್ಬೇಕು. ಈ ದೇಶದ್ರೋಹಿಗಳು, ಭ್ರಷ್ಟರು, ರಾಜಕಾರಣಿಗಳು ಎಲ್ಲ ಪಾರ್ಟಿಯಾಗ ಏನದಾರಲ್ಲ ಅವರೆಲ್ಲ ಜೈಲಿಗೆ ಹೋಗ್ಬೇಕು. ಇಲ್ಕಾದ್ರೆ ಅಂತ್ಯಾಗಿ ಮನ್ಯಾಗ ಕೊಟ್ರು ಅಷ್ಟೇ ಬರ್ಕೊಂಡು.
ಮತ್ತೊಂದು ಕಡೆ ಮೆಟ್ರೋ ದರ ಏರಿಕೆ ವಿಚಾರವಾಗಿ ತೇಜಸ್ವಿ ಸೂರ್ಯ ಪ್ರತಿಭಟನೆ ಮಾಡಿದ್ದು, ಈ ವಿಚಾರಕ್ಕೂ ಈಗ ಯತ್ನಾಳ್ ಸರ್ಕಾರದ ಮೇಲೆ ರೊಚ್ಚಿಗೆದ್ದಿದ್ದಾರೆ. ರಾಜ್ಯ ಸರ್ಕಾರ ಸಾಕಷ್ಟು ಅನುದಾನ ಇದೆ ಎಂದು ಜನರಿಗೆ ಸುಳ್ಳು ಹೇಳ್ತಿದೆ. ರಾಜ್ಯ ಸರ್ಕಾರದ ವೈಫಲ್ಯ ಮುಚ್ಚಿಕೊಳ್ಳಲು ಈ ರೀತಿ ಮಾಡ್ತಿದ್ದಾರೆ. ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳೋದು ಬಿಟ್ರೆ ಏನೂ ಇಲ್ಲ.
ಮುಸ್ಲಿಮರ ಸಾಲದ ಬಡ್ಡಿ ಮನ್ನಾ ಮಾಡ್ತಾರೆ, ಆದ್ರೆ ಸಿದ್ದರಾಮಯ್ಯ ತಮ್ಮ ಸಮುದಾಯಕ್ಕೆ ಏನೂ ನೀಡಿಲ್ಲ. ಇವರು ತಪ್ಪು ಮಾಡಿದ್ಕೆ ಇವತ್ತು ತೇಜಸ್ವಿ ಸೂರ್ಯ ಪ್ರತಿಭಟನೆ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಟ್ರಂಕ್ ಖಾಲಿ ಇಟ್ಕೊಂಡು ಮೋದಿ ಕಡೆನಾದ್ರೂ ಹೋಗ್ಲಿ, ಅದ್ ತುಂಬಿಸ್ಕೊಂಡ್ ಬರ್ಲಿ, ಅವ್ರಿಗೆ ಅಲ್ಲಿ ಹೋಗಿ ಕೇಳುವಂತ ದಮ್ ಇಲ್ಲ ಅಂತ ಹೇಳ್ತಾರೆ.
ನೋಡಿ, ರಾಜ್ಯ ಸರ್ಕಾರದ್ದು ಪಾಲಿದೆ ಮೆಟ್ರೋದಲ್ಲಿ. ರಾಜ್ಯ ಸರ್ಕಾರ ಬಿಟ್ಟು ಬರೀ ಕೇಂದ್ರ ಸರ್ಕಾರ. ಇವತ್ತು ಇಂಡಿಯನ್ ರೈಲ್ವೆ ಪೂರ್ತಿ ಭಾರತ ಸರ್ಕಾರದಲ್ಲಿ, ಮೆಟ್ರೋದಲ್ಲಿ ಶೇರಿಂಗ್ ಇದೆ ಕರ್ನಾಟಕ ಮತ್ತು ಗವರ್ಮೆಂಟ್ ಆಫ್ ಇಂಡಿಯಾ. ಇವರೇ ಶಿಫಾರಸ್ ಮಾಡ್ಯಾರ ಏರ್ಸ್ಬೇಕಂತೇಳಿ, ಯಾಕಂದ್ರೆ ಇವ್ರು ದುಡ್ಡು ಕೊಡೋದು ಆಗಲಾಗೈತಿ. ಅದಕ್ಕ ಇವ್ರು ತಪ್ಪು ಮಾಡಿದ್ದಕ್ಕೆ ತೇಜಸ್ ಸೂರ್ಯ ಇವತ್ತು ಪ್ರತಿಭಟನೆ ಮಾಡ್ಯಾರ. ಆ ತೇಜಸ್ ಸೂರ್ಯನ ಒಬ್ಬ ಎಂ ಪಿ ಅವ್ರನ್ನ ಅರೆಸ್ಟ್ ಮಾಡೋದು, ಅವ್ರ ಖಾಲಿ ಡಬ್ಬ ಯಾವ ಇದ್ರ ಮ್ಯಾಗ ಅರೆಸ್ಟ್ ಮಾಡಿದ್ರಿ? ಯಾವ ಸಾಮಾನ್ಯವಾಗಿ ಯಾವುದೇ ಹೋರಾಟಗಾರನ ಕರ್ಕೊಂಡು ಹೋಗ್ತಾರ, ಬಸ್ನ ಕರ್ಕೊಂಡು ಹೋಗ್ತಾರ, ಪೊಲೀಸ್ ಸ್ಟೇಷನ್ ಕುಂಡ್ರಸ್ತಾರ, ದೋಸೆ ಇಡ್ಲಿ ವಡ ತಿನ್ನಿಸ್ ಕಳಿಸ್ತಾರ. ಇದು ಹೋರಾಟ ಇವತ್ತು. ಇವತ್ತೇನು ಭಾಳ ಹೋರಾಟ. ಹಿಂದಿನಾಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಏನು ಜೈಲಿಗೆ ಹೋಗ್ತಿದ್ರು, ಇವ್ರು ಎಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರ, ಯಾವ ಹೋಟೆಲ್ದಾಗ ಇಡ್ಲಿ ಚಲೋ ಇರ್ತೈತಿ, ಯಾವ ಹೋಟೆಲ್ದಾಗ ಉತ್ತಪ್ಪ ಐತಿ ತಿಂದು ಬರುವಂತ ಹೋರಾಟ ಅಟ್ಟೆ. ಅದಕ್ಕ ಈ ಹೋರಾಟವನ್ನ ಹತ್ತಿಕ್ಕುದು ಬದಲಿ ಸಿದ್ದರಾಮಯ್ಯ ಸರ್ಕಾರ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಾವು ನಿಜವಾಗಿಯೂ ಗ್ಯಾರಂಟಿ ಕೊಟ್ಟಿದ್ರಿಂದ ಸರ್ಕಾರದ ಪರಿಸ್ಥಿತಿ ಸರಿ ಇದೆ ಅನ್ನೋದು. ಇದನ್ನ ಯಾವ ರೀತಿ ನೋಡ್ರಿ, ಈಗ ಐದು ಸಾವಿರ ಕೋಟಿ ರೂಪಾಯಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿ ಇನ್ನ ಲೆಕ್ಕ ಕೊಡಕ್ ಇರಲ್ಲ. ನಮ್ಮ ತೆಂಗಿನಕಾಯಿ ಅವ್ರು ಕೇಳಿದ್ರಲ್ಲ, ಇನ್ನೂ ಒಂದ್ ತಿಂಗಳ ಹಾರ್ಸ್ಯಾರ, ಒಂದ್ ತಿಂಗಳದ ಈ ಹೆಣ್ಮಕ್ಳಿಗೆ ಐದು ಸಾವಿರ ಕೋಟಿ ಕೊಡ್ಬೇಕಾಗಿತ್ತಲ್ಲ, ಕೊಟ್ಟಿಲ್ಲ. ಒಟ್ಟಾರೆ ಆ ಸರ್ಕಾರದ ವೈಫಲ್ಯಗಳನ್ನು ಮುಚ್ಚಿಟ್ಕೊಳ್ಳಿಕ್ಕೆ ಮತ್ತು ಸುಳ್ಳು ಒಂದು ಮಾಹಿತಿಗಳನ್ನು ಕೊಡೋದು. ನಮ್ಮಲ್ಲಿ ಸಾಕಷ್ಟು ದುಡ್ಡಿದೆ, ನಾವು ಅಭಿವೃದ್ಧಿ ಅಂತೂ ಶೂನ್ಯ. ಏನು ಅಂದ್ರೆ ಮೇಜರ್ ಏನದ ಇರಿಗೇಷನ್ನು ಇಂಥವು ಯಾವ ರಾಜ್ಯಕ್ಕೆ ಅತ್ಯಂತ ಪ್ರಮುಖವಾದಂಥ ಇವತ್ತು ಆಲ್ಮಟ್ಟಿ ಯೋಜನೆಗೆ ಏನು ಹಣನೇ ಕೊಟ್ಟಿಲ್ಲ. ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿಯೂ ಸಹಿತ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ನಾವು ಕೃಷ್ಣಾ ಕೊಳ್ಳಕ್ಕೆ ಎಷ್ಟು ಹಣ ಕೊಡ್ತೀವಿ, ಅದನ್ನು ಯಾವ ಆದ್ಯತೆಯಿಂದ ಮುಗಿಸ್ತೀವಿ ಅನ್ನೋಂಥ ಯಾವುದೇ ಸ್ಪಷ್ಟ ಗುರಿ ಇಲ್ಲ. ಕಾವೇರಿ ಬಗ್ಗೆ ಮಾತಾಡಿಲ್ಲ. ಬರೇ ಅದೇ ಗ್ಯಾರಂಟಿ ಗ್ಯಾರಂಟಿ ಬಿಟ್ರೆ, ಕೇಂದ್ರ ಸರ್ಕಾರವನ್ನ ನರೇಂದ್ರ ಮೋದಿ ಟೀಕೆ ಮಾಡೋದು ಬಿಟ್ರೆ ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿ ಏನೂ ಇಲ್ಲ. ಇದರ ಅರ್ಥ ಏನೂ ಇಲ್ಲ ಅಂದ್ರೆ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ. ಯಾವ ನೋಡ್ರಿ, ಇವತ್ತು ಅಲ್ಪಸಂಖ್ಯಾತ ಮುಸ್ಲಿಮರ ಒಂದು ಸಾಲದ ಬಡ್ಡಿ ಮನ್ನಾ ಮಾಡ್ತಾರೆ, ಆದ್ರೆ ಉಳಿದ ಎಲ್ಲ ಹಿಂದುಳಿದ ವರ್ಗದವ್ರು ಮತ ಹಾಕಿಲ್ವಾ, ಇವ್ರಿಗೆ ದಲಿತ ಹಾಕಿಲ್ವಾ, ಇವ್ರಿಗೆಲ್ಲ ವರ್ಗದ ಜನ ಹಾಕ್ಯಾರಿಲ್ಲೋ, ಮತ್ತೆ ಎಲ್ಲಾ ಜನರು ಬಡವರು ಅದಾರ. ಮಾಡುದಿದ್ರೆ ಎಲ್ಲರಿಗೂ ಸಮಾನವಾಗಿ ಬಡ್ಡಿ ಮನ್ನಾ ಮಾಡಬೇಕಾಗಿತ್ತು. ಒಂದೇ ಸಮುದಾಯವನ್ನ ಖುಷಿ ಪಡಿಸಲಿಕ್ಕೆ ಇವತ್ತು ಸ್ವತಃ ಸಿದ್ದರಾಮಯ್ಯನವರು ತಮ್ಮ ಜನಾಂಗಕ್ಕೂ ಸಹ ಏನು ಮಾಡ್ತಾ ಇಲ್ಲ.
ಮತ್ತು ಖಾಲಿ ಹಿಡ್ಕೊಂಡಿದ್ದು ಈ ರೀತಿ ಮಾಡಿ.
ಇಷ್ಟು ಏನ್ ತಪ್ಪೇನೈತೆ? ಖಾಲಿ ಟ್ರಂಕ್ ಇವ್ರು ಚಂಬು ಹಿಡ್ಕೊಂಡು ಅಡ್ಡಾಡಿದ್ರಲ್ರಿ. ಫಾರ್ಟಿ ಸಿ ಪರ್ಸೆಂಟ್ ಸಿ ಎಂ ಅಂತೇಳಿ ನಮ್ಮ ಬೊಮ್ಮಾಯರ ಬಗ್ಗೆ ರಸ್ತೆಗಳಲ್ಲಿ ಕಂಪೌಂಡ್ ವಾಲ್ಗಳ ಮೇಲೆ ಎಲ್ಲ ಬರೆದ್ರು. ಇವತ್ತು ಚಂಬು ಹಿಡ್ಕೊಂಡು ಇವರು ಅಡ್ಡಾಡಿದ್ರು. ಇವತ್ತು ಲೋಕಸಭೆಯಲ್ಲಿ ನೋಡ್ರಿ, ಚರ್ಚೆನೆ ಮಾಡ್ತಾ ಇಲ್ಲ ರಾಹುಲ್ ಗಾಂಧಿ. ಯಾವುದೂ ಸಂಬಂಧ ಇಲ್ಲಾರಂತ ಒಂದು ಪುಸ್ತಕ ಇನ್ನೂ ಬಿಡುಗಡೆನೇ ಆಗಿಲ್ಲ, ಅದ್ರ ಕಂಟೆಂಟ್ಸ್ ಏನು ಅನ್ನೋದೇ ಗೊತ್ತಿಲ್ಲ. ಇವತ್ತು ಹಿಂದಿನ ನಮ್ಮ ಏನು ವಾಯುಸೇನಾದ ಮುಖ್ಯಸ್ಥರು ನಮಗೆ ಅಧಿಕಾರ ಕೊಟ್ಟರು ಅಂತ ಹೇಳಿ ಪ್ರಧಾನ, ಹೌದು, ಮತ್ತು ಒಂದು ಮಿಲಿಟ್ರಿ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಪ್ರಧಾನಮಂತ್ರಿ. ಅದರ ಅರ್ಥ ಏನು? ನೀವೇನ್ ಬೇಕಾದ ಆಕ್ಷನ್ ಮಾಡ್ರಪ್ಪ ಅನ್ನಂಗೆ. ಅದನ್ನು ತಪ್ಪು ಆ ಜನರಲ್ಲಿ ಮೂಡಿಸ್ಲಿಕ್ಕೆ. ಮತ್ತು ಇವ್ರದೆಲ್ಲ ಇತಿಹಾಸ ನೆಹರೂಂದ ಹಿಡಿದು ಇಲ್ಲಿಯವರೆಗೆ ಇವ್ರ ಇತಿಹಾಸ ಏನು, ಇವ್ರ ಅಕ್ರಮ ಸಂಬಂಧಗಳೇನು ಒಂದು ಈ ದೇಶದಲ್ಲಿ ಚರ್ಚೆ ಆಗ್ಬೇಕಾಗ್ತದೆ. ಯಾವ ದೇಶದ ರಕ್ಷಣೆ ಬಗ್ಗೆ ಬಂದಾಗ ವಿದೇಶಕ್ಕೆ ಹೋದಾಗ ರಾಹುಲ್ ಗಾಂಧಿ ಭಾರತದ ವಿರುದ್ಧ ಮಾತಾಡ್ತಾರಲ್ಲ, ಇಂಥ ಒಬ್ಬ ವಿರೋಧ ಪಕ್ಷ ನಾಯಕ ಸಿಕ್ಕಿದ್ದು ನಮ್ಮ ದೇಶದ ದುರ್ದ ದುರಂತ. ಅದರ ಪೀಳಿಗೆನೇ ಇವೆಲ್ಲ ಕರ್ನಾಟಕದಾಗ ಇವು, ಅದ್ರ ಸಂತತಿನೇ ಇಲ್ಲಿನೂ ಕರ್ನಾಟಕದಲ್ಲಿ ಈ ರೀತಿ ನಮ್ಮ ಸರ್ಕಾರ ಬಂದ್ರೆ Bhagwa Dhwaj ಅಂದ್ರೆ ಅರ್ಥ ಎಲ್ಲರಿಗೂ ಸಮಾನ ನ್ಯಾಯ ಕೊಡೋದು.
ಅಲ್ಲ, ಈಗ ಪ್ರಿಯಾಂಕ್ ಗಾಂಧಿ ಅವ್ರು
ಯಾರೇ ಹಿಂದೂಗಳನ್ನ ತೊಂದರೆ ಕೊಟ್ರೆ, ದೇವಸ್ಥಾನಗಳ ಮೇಲೆ ಹಿಂದೂಗಳ ಮೆರವಣಿಗೆ ಮೇಲೆ ಕಲ್ಲು ಹೋಗಿದ್ರೆ ಬುಲ್ಡೋಜರ್ ಮತ್ತು ಜೆ ಸಿ ಬಿ ರೆಡಿ ಅದಾವತ್ತ ಸಂಕೇತ ಭಗವಾ.
ಎಲ್ಲಿ ಹರಿಸ್ತೀರಿ ಅಂತ, ಎಲ್ಲಿ ಹರಿಸ್ಬೇಕು ಅಂತ ಬಿಟ್ಕೊಂಡಿದ್ದೀರ?
ಯಾವ್ದು?
ಬಯೋದು.
ಎಲ್ಲಿ ನಾನೇ ಆದ್ಮ್ಯಾಗ ನಾನೇ ಭಗವಾ ಹಾಕ್ತೀನಿ. ಅದ್ರಾಗ ಭಗವಾ ಜ ಭಗವಾ ಜಾಕೆಟ್ ಹಾಕೊಂಡೆ ಪ್ರಮಾಣ ವಚನ ಸ್ವೀಕರಿಸಿದ ಭಗವಾ ಹಾರಿಸದಂಗೆ.
ಅಲ್ಲ, ವಿಧಾನಸೌಧದ ಮೇಲೆ ಹಾರಿಸ್ತೀನಿ ಅಂತ, ಅದ ಕೆಳಗಡೆ ರಾಷ್ಟ್ರಧ್ವಜಕ್ಕಿಂತ ಕೆಳಗಡೆ ಅಂತ.
ಮೇಲೆ ನೋಡ್ರಿ, ರಾಷ್ಟ್ರ ಧ್ವಜ ನಮ್ಮ ಶ್ರೇಷ್ಠ, ನಮ್ಮ ಸಂವಿಧಾನ, ನಮ್ಮ ರಾಷ್ಟ್ರ ಧ್ವಜ, ಅವು ಎರಡೂ ನಮ್ಗೆ ಶ್ರೇಷ್ಠ.
ಹೌದು.
ಅವಕ್ಕೆ ನಾವು ಗೌರವ ಕೊಟ್ಟೆ ಕೊಡ್ತೀವಿ ಎಲ್ಲಾರು.